ಕಸಾಬ್ ಖುರೇಶಿ ಜಮಾತ್ ಚಾರಿಟೇಬಲ್ ಅಸೋಸಿಯೇಷನ್ ಚಿಕ್ಕೋಡಿ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿಯಲ್ಲಿ ಇಂದು ಕಸಾಬ್ ಖುರೇಶಿ ಜಮಾತ್ ಚಾರಿಟೇಬಲ್ ಅಸೋಸಿಯೇಷನ್ ವತಿಯಿಂದ ಉಪವಿಭಾಗಾಧಿಕಾರಿ ಹಾಗೂ ತಹಶೀಲ್ದಾರ್ ಅವರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಹಲವಾರು ದಿನಗಳಿಂದ ಅನೇಕ ತೊಂದರೆಗಳನ್ನು ಅನುಭವಿಸುತ್ತಿರುವ ಇವರು ಇಂದು ಅನೇಕ ಬೇಡಿಕೆಗಳನ್ನು ಸಂಬಂಧಪಟ್ಟಂತೆ ಇಡೀ ರಾಜ್ಯದಲ್ಲೇ ಹೋರಾಟ ಆಂದೋಲನ ನಡೆಯುತ್ತಿದ್ದು, ತಮ್ಮ ಅಂಗಡಿಗಳ ವ್ಯಾಪಾರವನ್ನು ಬಂದ್ ಮಾಡುವುದರ ಮೂಲಕ ಹೋರಾಟ ನಡೆಯುತ್ತಿದೆ. ಈ ಹೋರಾಟ ಕೇವಲ ವ್ಯವಹಾರದ ಕಾಳಜಿ ಅಲ್ಲ, ಬದಲಾಗಿ ಮೂಲಭೂತ ಹಕ್ಕುಗಳು, ಜೀವನೋಪಾಯ ಮತ್ತು ಸಮುದಾಯದ ಘನತೆಯ ವಿಷಯವಾಗಿದೆ. ನಿರಂತರ ಬಂದ್ ಮಾಡುವುದರಿಂದ ರೈತರು ಮತ್ತು ಇತರ ಕೈಗಾರಿಕೆಗಳ ಮೇಲೂ ಕೂಡ ಪರಿಣಾಮ ಬೀರುತ್ತಿದೆ ಮತ್ತು ಅದರಲ್ಲಿ ಜಿಲ್ಲೆಗಳಲ್ಲಿ ಕಸಾಯಿಖಾನೆ ವ್ಯವಸ್ಥೆ ಇಲ್ಲ ಮತ್ತು ಕೆಲ ಸಂಘಟನೆಗಳಿಂದ ದಬ್ಬಾಳಿಕೆ ಹಾಗೂ ದನಗಳನ್ನು ಒಯ್ಯುವ ವಾಹನಗಳನ್ನು ತಡೆಹಿಡಿದು ಬೆದರಿಕೆ ಹಾಕುವ ಕೆಲಸ ಕೂಡ ಮಾಡ್ತಾ ಇದ್ದಾರೆ ಮತ್ತು ಹೀಗೆ ಅನೇಕ ತೊಂದರೆಗಳನ್ನು ಉಂಟಾಗುತ್ತಿದ್ದು, ಅದರಿಂದ ಸರ್ಕಾರ ಮತ್ತು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ನ್ಯಾಯ ಒದಗಿಸಿ ಇಂತಹವರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿ ಇಂತಹ ಅನೇಕ ಬೇಡಿಕೆಗಳ ಕುರಿತು ಇಂದು ಚಿಕ್ಕೋಡಿ ಉಪವಿಭಾಗಾಧಿಕಾರಿಗಳು ಹಾಗೂ ತಹಶೀಲ್ದಾರ್ ಅವರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಮಜೀದ್ ಬೇಪಾರಿ ಹಾಗೂ ಇರ್ಫಾನ್ ಬೇಪಾರಿ ಅವರು ಮಾತನಾಡಿ, ಕೆಲ ಸಂಘಟನೆಗಳು ನಮ್ಮ ವ್ಯಾಪಾರಸ್ಥರ ವಾಹನಗಳನ್ನು ಹಿಡಿದು ದಬ್ಬಾಳಿಕೆ ಮಾಡುತ್ತಿದ್ದಾರೆ ಮತ್ತು ಕಾನೂನಿನ ಪ್ರಕಾರ ಹಾಗೂ ಸರ್ಕಾರದ ಆದೇಶದಂತೆ ಪಾಲನೆ ಮಾಡಿ ನಾವು ನಮ್ಮ ಕೆಲಸ ಮಾಡಿದರೂ ಕೂಡ ನಮಗೆ ತೊಂದರೆಗಳು ಉಂಟಾಗುತ್ತಿದೆ. ಆದ್ದರಿಂದ ಇದಕ್ಕೆ ತಕ್ಕಂತೆ ನಮಗೆ ನ್ಯಾಯ ಒದಗಿಸಿ ಮತ್ತು ಈ ವಿಷಯದ ಕುರಿತು ಸಭೆಗಳನ್ನು ಮಾಡಿ ನಮಗೂ ಕೂಡ ಈ ಸಭೆಗೆ ಹಾಜರಾಗಲು ಅನುಮತಿ ಕೊಡಬೇಕೆಂದು ಕಸಾಬ್ ಖುರೇಶಿ ಜಮಾತ್ ಚಾರಿಟಿ ಅಸೋಸಿಯೇಷನ್ ಚಿಕ್ಕೋಡಿಯ ಸದಸ್ಯರು ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಪುರಸಭೆ ಉಪಾಧ್ಯಕ್ಷರಾದ ಇರ್ಫಾನ್ ಬೇಪಾರಿ, ಮಜೀದ್ ಬೇಪಾರಿ, ನೂರ್ ಬೇಪಾರಿ, ಶಂಶುದ್ದೀನ್ ಬೇಪಾರಿ, ಮೀರಾ ಸಾಬ್ ಚೌಧರಿ, ಮಜೀದ್ ಚೌಧರಿ, ಹುಸೇನ್ ಬೇಪಾರಿ, ಸತ್ತಾರ್ ಬೇಪಾರಿ, ಸಲಾಂ ಬೇಪಾರಿ, ಜಲೀಲ್ ಬೇಪಾರಿ, ಸದ್ದಾಂ ಬೇಪಾರಿ, ಇಸ್ಮಾಯಿಲ್ ಬೇಪಾರಿ, ಅಯ್ಯೂಬ್ ಬೇಪಾರಿ, ಇಸ್ಮಾಯಿಲ್ ಚೌಧರಿ, ಇಕ್ಬಾಲ್ ಬೇಪಾರಿ, ಕಸಾಬ್ ಖುರೇಶಿ ಜಮಾತ್ ಚಾರಿಟೇಬಲ್ ಅಸೋಸಿಯೇಷನ್ ಸದಸ್ಯರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಡಿಪಾರ್ಟ್ಮೆಂಟ್ದವ್ರು ನಾವು ಇಲ್ಲಿಗಲ್ ಮಾಡ್ರೆ ಡಿಪಾರ್ಟ್ಮೆಂಟ್ದವ್ರು ನಮ್ಗೆ ಕೊಡ್ತಾರೆ ಕೂಡಲೇ ಬೇರೆ ಸಂಘಟನೆದವ್ರೆಲ್ಲ ಮಾಡಿ ಮಾಡತ್ತಾರೆ. ಅದು ಗಾಡಿಗಳು ಹಿಡೋದ ನಮ್ಗೆ, ಮತ್ತು ಅದು ಫೈನ್ ತುಂಬೋದ, ಕೇಸ್ ಮಾಡೋದು, ಅದ್ರ ಮೇಲೆ ಸ್ಟೇಷನ್ ತರೋದು, ಮತ್ತು ನಮ್ಮ ಮಂದಿಗೆ ಹೊಡೆಯೋದ್ರಿ. ಅದು ನೀ ನಾವು ಏನಾರ ಇಲ್ಲಿಗಲ್ ಮಾಡೋಡ್ರಿ ನಮ್ಮ ಸ್ಟೇಷನ್ ಲೀಗಲ್ ಆ್ಯಕ್ಷನ್ ಆಗ್ಬೇಕ್ರಿ ನಮ್ಮ ನಮ್ಮ ಮ್ಯಾಗ. ಬೇರೆ ಅದರ್ ಅದರ ಸಂಘಟನೆಗಳಿಗೆ ಇದು ಇದು ಇದಿಲ್ರಿ, ಹಕ್ಕಿಲ್ರಿ ಮಾಡೋದು. ಇದು ನಮ್ದು ಏನ ನಾವು ತಪ್ಪು ಮಾಡ್ರಿ ಮತ್ತು ನಾವು ಗೌರ್ಮೆಂಟ್ ಇದೈತಲ್ಲ, ನಮ್ಮ ಒಂದು ಕಾನೂನು ಐತ್ರಿ, ಅದ್ರ ಬಗ್ಗೆ ನಮ್ದು ಶಿಕ್ಷೆ ಕೊಡ್ರಿ. ಬೇರೆದವ್ರು ಬಂದು ನಮ್ಮ ಇದ್ರಾಗ ಇಂಟರ್ಫಿಯರ್ ಆಗಬಾರ್ದು. ಅದ್ರ ಸಲುವಾಗಿ ನಮ್ದು ಒಂದು ಮನವಿ ಐತ್ರಿ ಮೇಡಮ್.
ಕಸಾಬ ಕೂರೇಶಿ ಜಮಾತ ಚಾರಿಟೇಬಲ್ ಅಸೋಸಿಯೇಷನ್ ಚಿಕ್ಕೋಡಿ ಇವರ ಮುಖಾಂತರ ಹೇಳೋದ ಮಾತಂದ್ರೆ, ನಮ್ಮ ವ್ಯಾಪಾರಿ ಸಮಾಜಕ್ಕೆ ಭಾಳ ಅನ್ಯಾಯ ಆಗದ್ರಿ ಫಸ್ಟ್. ಯಾಕಂದ್ರೆ ಮತ್ತು ನಮ್ಮ ದನಗೋಡ್ ಗಾಡಿ ಹಿಡ್ಯಾಕತ್ತಾರು. ದನಗೋಡ್ ಗಾಡಿಗೆ ಹಿಡ್ಯಾಕತ್ತಾರ ಅಂದ್ರೆ ಈಗ ಏನ್ರೆ ನಾವು ಇಲ್ಲಿಗಲ್ ಕೆಲಸ ನಾವೇನು ಮಾಡಕತ್ತಿದ್ದೇವೆ, ಅದು ಏನು ಬ್ಯಾನ್ ಆಗಿದ್ದದ ಇದೈತಿ ಟ್ವೆಂಟಿ ಟ್ವೆಂಟಿ ಆ್ಯಕ್ಟ್ದಾಗ ಏನು ಬ್ಯಾನ್ ಆಗೈತಿ, ಅದು ಯಾವ್ದು ದನ ಬ್ಯಾನ್ ಆಗೈತಿ ಗೌರ್ಮೆಂಟ್ ಲೆವೆಲ್ದಾಗ, ಅದು ದನ ಬಿಟ್ಟು ನಾವು ದಂಧೆ ಮಾಡಾಕತ್ತೇವೆ. ಅದು ಆ ಬಿಟ್ಟು ದಂಧ ಮಾಡೋದಂಕ ಭೀ ನನಗೆ ನಮ್ಗೆ ಬೇರೆ ಸಂಘಟನೆದವ್ರು ನಮ್ಗೆ ದಂಧೆ ಮಾಡಕ್ಕೆ ಕೊಡಾಕ ತಯಾರಿಲ್ಲ. ಈಗ ಹೆಂಗೆ ಹೆಂಗಾಗೈತ್ರಿ ಇದು, ನಾವು ಈಗ ಎಲ್ಲ ವ್ಯಾಪಾರಿ ಆಲ್ ಓವರ್ ಕರ್ನಾಟಕ ವ್ಯಾಪಾರಿ ಸಮಾಜದವ್ರು ಒಂದು ಸ್ಟ್ರೈಕ್ ಮೇಲೆ ಇದೇವ್ರಿ. ನಾವು ಎಲ್ಲ ಬಿಸ್ನೆಸ್ ಬಂದ್ ಮಾಡಿ ಸರ್ಕಾರಕ್ಕೆ ಒಂದು ಮನವಿ ಕೊಡ, ಎಲ್ಲ ತಾಲೂಕು ಲೆವೆಲ್ದಾಗ ಎಲ್ಲ ಡಿಸ್ಟಿಕ್ ಲೆವೆಲ್ದಾಗ ಒಂದು ಒಂದು ಮನವಿ ಕೊಡಾಕತ್ತಾರ, ಅನುಕೂಲ ಮಾಡ್ಕೊಡ್ಬೇಕು ಅದು ದಂಧೆಗೆ. ನಮ್ಗೆ ನಮ್ದು ಏನ ಬೇಡಿಕೆ ಅಂತಂದ್ರೆ ನಮ್ಗೊಂದು ಸಾಲ್ಟ್ರೋಸ್ ಇಲ್ಲ, ಎಲ್ಲ ಡಿಸ್ಟಿಕ್ದಾಗ ಎಲ್ಲ ತಾಲೂಕದಾಗ ಒಂದು ಯಾವುದೋ ನಮ್ಮ ದಂಧೆಗೆ ಯಾವುದೋ ಸವಲತ್ತು ಇನ್ನ ತನಕ ಆಗಿಲ್ಲ. ನಾವು ಸರ್ಕಾರದಿಂದ ಏನು ರಿಕ್ವೆಸ್ಟ್ ಮಾಡ್ತೇವೆ, ಈ ಈ ಒಂದು ಬಡ ಸಮಾಜಕ್ಕೆ ಬಗ್ಗೆ ಒಂದು ತಿಳುವಳಿಕೆ ಮಾಡಿ ಇವ್ರ ಮೇಲೆ ಇವರು ಇವ್ರ ಬಗ್ಗೆ ಸ್ವಲ್ಪ ಕಾಳಜಿ ಕಾಳಜಿ ತಗೊಂಡ ನಾವು ಇದು ಜರ ಗೌರ್ಮೆಂಟ್ ಲೆವೆಲ್ದಾಗ ನಮ್ಗೆ ಈಗ ದಂಧೆ ಮಾಡಕ್ಕೆ ಅನುಕೂಲ ಮಾಡಿಕೊಟ್ರೆ ಈಗ ನಮ್ಮ ಬಡವ್ರ ಮಂದಿಗೆ ಎಲ್ಲ ಚಲೋ ಆಗ್ತಿದೆ. ಮತ್ತು ನಾವು ಹೇಳೋದಂದ್ರೆ ನಾವು ನಾವು ಬೆಳಗಾವಿ ಡಿಸ್ಟಿಕ್ ಎಲ್ಲ ಈಗ ಸದ್ಯ ನಾವು ಸ್ಟ್ರೈಕ್ ಮೇಲೆ ಇದ್ದೇವೆ, ಕಾರೋಬಾರ್ ಬಂದ್ ಮಾಡಿ ನಾವು ಈ ಸ್ಟ್ರೈಕ್ ಮೇಲೆ ಕೂತೇವೆ. ಇದ್ರ ಬಗ್ಗೆ ನಾವು ದನಗೋಡ ನಮ್ದು ಗಾಡಿ ಹಿಡಿಯಾಕತ್ತಾರು, ಅದ್ರ ಬಗ್ಗೆ ಎಲ್ಲರೂ ಸರ್ಕಾರಿ ಆಫೀಸರ್ಗಳು ಕಾಳಜಿ ತಗೊಂಡು ಈಗ ನಾವು ದನಗೋಡ್ ತರಾಕತ್ತೇವೆ, ಲೀಗಲ್ ಇಲ್ಲಿಗಲ್ ಲೀಗಲ್ ಇಲ್ಲಿಗಲ್ ಅದ ನೋಡೋದ ಕರ್ತವ್ಯ ನಮ್ಮ ನಮ್ದು ಡಿಪಾರ್ಟ್ಮೆಂಟ್ ಅವ್ರದ್ದು ಐತಿ. ಬೇರೆ ಸಂಘಟನೆದವ್ರು ಬಂದ ನಮ್ಮ ದಮಾನಿಗೆ ಮಾಡಿ ನಮ್ಮ ದನಗಳು ಕಸ್ಕೊಂಡು ಹೋಗೋದ, ಮತ್ತು ಅದು ಎಲ್ಲ ಅವ್ರಿಗೆ ಬಡಿಯೋದ, ನಮ್ಗೆ ಇದು ಮಾಡೋದ, ಅದ ಕೇಸ್ ಮಾಡೋದ ಅದು ನಡೆದೈತಿ. ಸ್ವಲ್ಪ ದಯವಿಟ್ಟು ನಾವು ಒಂದು ನಮ್ಮ ಸರ್ಕಾರದಿಂದ ವಿನಂತಿ ಮಾಡ್ಕೋತೇವೆ, ನಮ್ದು ಏನೈತಿ ನಮ್ಮ ವ್ಯಾಪಾರಿ ಸಮಾಜದ ಹೋಗಿ ನಮ್ಮ ಭಾಳ ದೊಡ್ಡ ಇದು ಸಂಖ್ಯೆಯಲ್ಲಿ ನಮ್ಮ ಕುಟುಂಬಗಳು ಇದಾವ್ರಿ, ಅದ್ರ ಬಗ್ಗೆ ಕಾಳಜಿ ಮಾಡಿ ಇದು ನಮ್ದು ಏನು ಪ್ರಾಬ್ಲಮ್ ಐತಿ ಅದು ಸಾಲ್ವ್ ಮಾಡೋದಂದ್ರೆ ಸರ್ಕಾರದಿಂದ ವಿನಂತಿ ಐತಿ.
मोर्चा तहसीलदार ऑफिस और इसी ऑफिस को जो व्यापारी समाज के तरफ से आया है, हमारी कुछ शर्तें थे सरकार के सामने, कुछ मांगे थे। इस मांगे के सिलसिले में हम सरकार तहसीलदार साहब को और इसी साहब को मेमोरेंडम दिए, जिसमें लिखा है कि क्या है, कुरैशी समाज को जो धंधा करते हैं बीफ का, उनको लाइसेंस सही से नहीं है, उनको स्लॉटरिंग करने की जगह नहीं है। जो जनावर दोनों एक जगह से दूसरा जगह लेकर जाते हैं, उनको क्या है मालूम, ट्रांसपोर्टेशन को प्रॉब्लम हो रहा है। हमें तहसीलदार और इसी की मार्फत सरकार को ये कहना चाहते हैं कि जो हमारे को तकलीफ हो रही है उसके वो तकलीफ के ऊपर सरकार तवज्जो दे। ये हमारी पूरे समाज के तरफ से सरकार को एक हमारी गुजारिश है और हो सके उतना जल्द से जल्द इसके बारे में फैसला लेकर हम हमारे धंधे को आसानी कर करके दें। ये हमारी पूरे कुरैशी बिरादरी की तरफ से सरकार को विनती है। अब्दुल मजीद व्यापारी फ्रॉम चिकोड़ी।